ಅತ್ತೆ ನೀರು ಕಾಸಂದಿದ್ಲು, ನೀರು ಕಾಸೇನಿ. ಇನ್ನೇನು ಮಾಡಬೇಕು ಅಂತ ಕೇಳ್ಬೇಕು. ಅಯ್ಯೋ, ಜೋಳ ಹಸು ಮಾಡ್ಬೇಕಂತ ಪಟ ಪಟ ಹೋಗಿ ಜೋಳ ಹಸು ಮಾಡಿದ್ರಾತ್. ಹಂಗೆ ಕುಂತ್ರ ಹಂಗೆ ಕುಂತ ಬಿಡ್ತಾವೆ ಕೆಲಸಗಳು. ಪಟ ಪಟ ಮಾಡ್ಕೊಂಡ್ರೆ ಕೆಲಸಗಳಾಗ್ತಾವೆ. ಆದರೂ ಚಿಕ್ಕಮ್ಮ ಈ ರೀತಿ ಮಾಡಬಾರ್ದಾಗಿತ್ತು. ನಾನು ಆಕೆಗೆ ಆ ರೀತಿ ವಾಪಸ್ ಮಾತಾಡಬಾರ್ದಾಗಿತ್ತು. ನಾನು ಚಿಕ್ಕವಳಾಗೆ ಚಿಕ್ಕಮ್ಮನಿಗೆ ಆ ರೀತಿ ಎಲ್ಲ ಮಾತಾಡಿದ್ಕ ಈಗ ಮನ್ಸಿಗೆ ನೋವು ಆಗತ್ತತಿ. ನಾನು ಯಾರಿಗೆ ಹೇಳಿ ಇದನ್ನು? ಯಾರಿಗೆ ಹೇಳ್ಬೇಕಂತನೂ ಗೊತ್ತಾಗತ್ತಿಲ್ಲ. ಎಷ್ಟು ಕಷ್ಟ ಆಗತ್ತತಿ ನನಗೆ. ಆದರೂ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡೆ ಇಲ್ಲೇ ಸುಮ್ಮನೆ ಇರುವಂಥ ಪರಿಸ್ಥಿತಿ ಬಂದತಿ. ಏನು ಮಾಡೋಕ್ಕಾಗ್ತತಿ? ಹಣೆ ಬರ್ದಾಗಿದ್ದಂಗೆ ಆಗಲೇಬೇಕಲ್ಲ. ಆಗಲೇಬೇಕೇನು, ಎಲ್ಲ ಆಗಲೇಬೇಕು.
ಸುಂದ್ರಿ, ಅಲ್ಲ, ನಿನ್ನ ಒಂದು ಮಾತು ಕೇಳಲ ನಾನು?
ಸಚಿನ್, ನೀನು ಏನು ಕೇಳಿ ಸಚಿನ್, ನೀನೇನು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ ನನ್ನ? ಅಲ್ಲ, ಇಷ್ಟು ದಿನ ಇಲ್ಲದ್ದು ಇವಾಗ ನನ್ನ ಕೇಳಬೇಕು ಅಂತ ಅನ್ಕೊಂಡಿದ್ದೀಯ ಅಂದ್ರೆ ಏನೋ ಕಾರಣನೇ ಇರಬೇಕು. ಏನು ಸಚಿನ್?
ಅಲ್ಲ ಸುಂದ್ರಿ, ನೀನು ಪ್ರೀತಿ ಮಾಡಿದ ಮೇಲೆ ಮನೆಯವ್ರಿಗೆಲ್ಲ ಹೇಳಿನೇ ಮದುವೆ ಆಗ್ಬೇಕಲ್ಲ, ಯಾಕೆ ಓಡೋಕೆ ಮದುವೆ ಆದಿ? ನಿನ್ಗೆ ನಿಮ್ಮ ಮನೆಯವ್ರಿಗೆ ಒಪ್ಪಂಗಿಲ್ಲ ಅಂತ ಗೊತ್ತಿತ್ತಾ? ಅದಕ್ಕೆ ಓಡೋಗಿ ಮದುವೆ ಆದೇನಾ?
ಹೌದು ಸಚಿನ್, ಮತ್ತೇನು ಮಾಡಲಿ? ಅಪ್ಪ ಅಂತೂ ಒಪ್ಪಲ್ಲ. ಇವಾಗ ನೋಡು, ಮದುವೆ ಆಗಿ ಇಷ್ಟು ದಿನ ಆದರೂ ಅಪ್ಪ ನನ್ನ ಒಪ್ಕೊಂಡಿಲ್ಲ. ಅಂಥದ್ರಾಗ ಇನ್ನು ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ನಂಗೆ ಮದುವೆ ಮಾಡಿ ಅಪ್ಪ ಅಂತ ಕೇಳಿದೆ. ಮದುವೆ ಮಾಡ್ತಿದ್ರ? ಹ್ಞೂ, ಅವ್ರು ನನಗೆ ಒಂದು ಹುಡುಗನ ನೋಡಿದ್ರು, ಅವನ ಜೊತೆಲೆ ಮದುವೆ ಅಂತ ಹೇಳಿದರು. ಒಂದು 15 ದಿನ ಅಂತ ಹೇಳಿ ಮಾರನೇ ದಿನಾನೇ ಇಟ್ಕೊಂಡ್ಬಿಟ್ಟಿದ್ರು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಕೃಷ್ಣನ ಬಿಟ್ಟಿರೋಕ್ಕಾಗಲ್ಲ, ನಾನು ಸಾಯ್ತೀನಿ ಅಂದಿರೋದಕ್ಕನೇ ನಾನು ನಿಂದೆ ಹೋಗಿ ಅವನ ಜೊತೆ ಮದುವೆ ಆಗಿರೋದು. ಇಲ್ಲ ಅಂದಿದ್ರೆ ನಾನು ಆಗ್ತಾ ಇರಲಿಲ್ಲ. ಕೃಷ್ಣನಿಲ್ಲ ಅಂದರೆ ಬದುಕಲ್ಲ ಅಂದಿರೋದಕ್ಕೆ ನಾನು ಕೂಡ ಮತ್ತೆ ಒಪ್ಕೊಳ್ಳೋಂಗಾಯ್ತು. ಸರಿ, ಅದು ಬಿಡು. ಇವಾಗ ನಿನಗೂ ಅಮ್ಮ ಮೇಲೆ ಪ್ರೀತಿ ಇದೆ ತಾನೇ?
ಹಾಂ, ಈತಿ. ಆದ್ರೆ ನಾನು ಯಾಕೋ ಇವಾಗ ಮದುವೆ ಆಗಕ್ಕೆ ನನಗೆ ಇಷ್ಟ ಇರಲಿಲ್ಲ. ಆದ್ರೆ ಅಮ್ಮ ಕೇಳತ್ತಿಲ್ಲ, ಯಾಕಂದ್ರೆ ಆಕಿ ನನಗಿಂತ ಪಾಪ ಭಾಳ ಚಿಕ್ಕವಳಾಗ್ತಾಳ. ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಚಿಕ್ಕ ಹುಡುಗಿನ ನಾನು ಹೆಂಗೆ ಮದುವೆ ಆಗಬೇಕು ಅಂತ.
ಅಯ್ಯೋ, ಅವಳೇನು ಚಿಕ್ಕವಳು? ಅವಳಿನ್ನೂ ಎರಡು ಜುಟ್ಟ ಹಾಕೊಳ್ಳೋದ್ರಿಂದ ನಿನಗೆ ಹಂಗೆ ಅನ್ನಿಸ್ತಾಳೆ. ಏನಿಲ್ಲ ಅಂದರೂ 18 16 ಏಜ್ ಇರ್ಬೋದು ಇವಾಗ ಅವಳಿಗೆ. ಅಲ್ಲ, ಅವಳದೆ ಕಾಲೇಜು ಹೋಗ್ತಾ ಇದ್ದಾಳೆ ಇವಾಗ. ಫಸ್ಟ್ ಇಯರ್ ಮುಗಿದು ಸೆಕೆಂಡ್ ಇಯರ್ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಂತರ ಒಂದೇ ಜುಟ್ಟು ಹಾಕ್ತಾಳೆ. ಮನೇಲಿದ್ದರೆ ಮಾತ್ರ ಅವಳು ಎರಡು ಜುಟ್ಟನೇ ಹಾಕೋದು. ಅದಕ್ಕಾಗಿ ನಿನಗೆ ಅವಳು ಹಂಗೆ ಅನ್ನಿಸ್ತಿರ್ಬೋದು. ಅವಳದೊಂದು ಸ್ವಲ್ಪ ಕಪಿ ಚೇಷ್ಟೆ, ಸೊ ಹಾಗಾಗಿ ನಿಂಗೆ ಹಂಗೆ ಅನ್ನಿಸ್ಬೋದು ಅಷ್ಟೇ ಸಚಿನ್. ಅದು ಬಿಟ್ಟರೆ ಎಲ್ಲ <laughs> ಚಲೋ ಕ್ವಾಲಿಟಿ ಇದೆ ಅವಳ ಹತ್ರ.
ಇಲ್ಲ, ನಾನು ಅಮ್ಮನ ಮದುವೆ ಆಗಕ್ಕೆ ಒಪ್ಕೊಂಡಿದ್ದೀನಿ. ಯಾಕಂದ್ರೆ ಅವಳ ಮನಸ್ಸು ತುಂಬ ಒಳ್ಳೇದು. ನಾನು ಅವಳ ಜೊತೆ ಮಾತಾಡಿದೆ ಒಂದಿನ. ಅವಾಗ ಮಾತಾಡ್ತಾ ಅವಳ ಮನಸ್ಸು ನಾನು ಏನಂತ ತಿಳ್ಕೊಂಡಿದ್ದೀನಿ. ನಾನೊಂದು ಹುಡುಗಿನ ಇಷ್ಟಪಡ್ತಾ ಇದ್ದೆ, ಅವಳನ್ನ ನಾನು ಬಿಟ್ಟಿದ್ದೀನಿ, ಆದರೆ ನಾನು ಅವಳನ್ನ ನೋಡಿರಲಿಲ್ಲ ಅಂತ ಎಲ್ಲ ಹೇಳಿದೆ. ನೀವು ಹೆಂಗೋ ಮೊದಲು ಪ್ರೀತಿ ಮಾಡಿದ್ದೀರಾ, ಆದರೆ ಇವಾಗಲ್ಲ ತಾನೇ. ಮದುವೆ ಆದಮೇಲೆ ನೀವು ನನ್ನ ಪ್ರೀತಿ ಮಾಡಿ, ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ, ಅಷ್ಟೇ ಸಾಕು. ಅದು ಬಿಟ್ಟರೆ ಬೇರೆ ಏನು ಬೇಡ ಅಂತ ಹೇಳಿದ್ಲು. ಸೊ ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ, ಇಂಥ ಹುಡುಗಿ ಈ ಜಗತ್ತಲ್ಲಿ ಎಲ್ಲೂ ಸಿಗಲ್ಲ ಅಂತ. ಆದರೆ ನನಗೇನಿಲ್ಲ ಅಂದರೆ ಇವಾಗ 25 ಏಜ್ ಅಲ್ಲ, ಸೊ ನನಗಿಂತ ತುಂಬ ಚಿಕ್ಕವಳಾಗ್ತಾಳೇನೋ ಅಂತ ಅಂದ್ಕೊಂಡೆ. ಆದರೆ ಇವಾಗೆಲ್ಲ 10 ಇಯರ್ಸು ಗ್ಯಾಪ್ ಇರುತ್ತಂತಲ್ಲ, ಅದಕ್ಕೆ ಅಮ್ಮ ಅಂದರು ಒಬ್ಬೊಬ್ರಿಗೆ 10 ವರ್ಷ ಗ್ಯಾಪ್ ಇರ್ತೈತಿ, ನೀ ನೋಡಿದ್ರೆ 6-5 ವರ್ಷಕ್ಕೆ ಇದನ್ನು ಯೋಚನೆ ಮಾಡಾಕತ್ತೀನಿ ಅಂತ ಅಂದರು. ಅದಕ್ಕಾಗಿ ಆಯಿತು ಬಿಡು ಪರವಾಗಿಲ್ಲ, ಅವಳು ಒಪ್ಕೊಂಡಿದ್ದಾಳಲ್ಲ ಅಂತೇಳಿ ಸುಮ್ಮನೆ ಒಪ್ಕೊಂಡೆ.
ಹೌದಾ, ಸರಿ. ಮತ್ತು ಅಂಕಿತಾಗೆ ಅಮೋಘ್ ಇಷ್ಟನಾ?
ಹ್ಞೂ, ಅವ್ರಿಗೂ ಇಷ್ಟ ಆಗಿದೆ. ಅವರು ಇಬ್ಬರು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ನೋಡಬೇಕು ಇನ್ನೂ ಏನೇನಾಗುತ್ತೆ ಅಂತ.
ಹೌದಾ, ಸರಿ.
ಆದರೂ ಸುಂದ್ರಿ, ನನ್ನ ಮನಸ್ಸಲ್ಲಿ ಏನೇನೋ ಓಡ್ತಾ ಇರುತ್ತೆ. ಏನು ಮಾಡಬೇಕು, ಹೆಂಗಿರಬೇಕು? ಮದುವೆ ಇನ್ನೊಂದು 2 ದಿನ ಇದೆ, ನನಗೆ ಒಂದು ತಿಳಿತಾ ಇಲ್ಲ ಏನು ಮಾಡಬೇಕು ಅಂತ.
ಅಯ್ಯೋ, ಏನಾಗಲ್ಲ ಬಿಡು, ಆರಾಮಾಗಿ ಮದುವೆ ಆಗಿ ಆಮೇಲೆ ನಿಮಗೆ ಗೊತ್ತಾಗತ್ತೆ, ಸರಿನಾ?
ಸರಿ ಆಯಿತು, ನಾನು ಬರ್ತೀನಿ.
ಸರಿ.
ಅಲ್ಲ ಸ್ವೀಟಿ, ನೀನು ಯಾಕೆ ಇವಾಗ ಇಲ್ಲಿಗೆ ಬರೋಕ್ಕೆ ಹೋದೆ? ಏನು ನಿನ್ನ ಕೆಲಸ? ನಿನಗೆ ಅವಾಗ ಹೇಳಿದೆ ನಾನು, ಪದೇ ಪದೇ ನನ್ನ ತಲೆ ಕೆಡಿಸ್ಬೇಡ ಅಂತ ಹೇಳಿ.
ನೋಡಮ್ಮ, ನೀನ್ ನನ್ನ ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗ್ತಿದೀಯ. ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಗೊತ್ತಾ? I love you, I love you so much. ನಿನ್ ಮುಂದೆ ಹೇಳ್ಬೇಕು ಹೇಳ್ಬೇಕು ಅಂತ ನನಗೆ ಹೇಳೋಕ್ಕೆ ಆಗಿಲ್ಲ. ಇವಾಗ ನಿನ್ ಮದುವೆ ಅಂತ ನನಗೆ ಯಾವಾಗ ಹೇಳ್ತೀನೋ ಅಂತ ಅನಿಸಿ ಇವಾಗ ನಾನು ಹೇಳೋ ಹಾಗಾಯ್ತು. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಅಮ್ಮ. ನಂಗೆ ನಿನ್ ಬಿಟ್ಟು ಬದುಕೋ ಶಕ್ತಿನೇ ಇಲ್ಲ. ನಾನು ಹೆಂಗಿರ್ಲಿ ನೀನಿಲ್ದೆ? ಇಲ್ಲ, ನಂಗೆ ನೀನ್ ಬೇಕು ಅಷ್ಟೇ ಅಮೋಘ್.
ನೀನು ಯಾವತ್ತಾದ್ರೂ ನನಗೆ ಹೇಳ್ತೀಯಾ ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ? ಸುಮ್ಮನೆ ನೋಡ್ತಿದ್ದೆ, ಸ್ಮೈಲ್ ಮಾಡ್ತಾಯಿದ್ದೆ, ಅಷ್ಟಕ್ಕೆ ನಾನು ಪ್ರೀತಿ ಅಂತ ನಾನು ಹೇಗೆ ಅನ್ಕೋಬೇಕು? ನೋಡು, ಹಾಗಂತ ಎಲ್ಲ ಹುಡುಗಿಯರನ್ನು ಪ್ರೀತಿ ಮಾಡ್ತಾ ಕುಂದ್ರಕ್ಕಾಗಲ್ಲ, ಸರಿನಾ? ಎಲ್ಲ ಹುಡುಗಿಯರು ನೋಡ್ತಾರೆ, ಎಲ್ಲ ಹುಡುಗಿಯರು ಸ್ಮೈಲ್ ಮಾಡ್ತಾರೆ, ಹಾಗಂತ ಎಲ್ಲ ಹುಡುಗಿಯರನ್ನ ಲವ್ ಮಾಡೋಕ್ಕಾಗತ್ತಾ? No way. ಅದು ಬಿಟ್ಟು ಅಲ್ಲ, ನಿನಗೇನು ಹುಚ್ಚ? ನೀನು ಇಷ್ಟು ದಿನ ಆಯಿತು, ಒಂದಿನಾದರೂ ಬಂದು ನನ್ನ ಹತ್ರ ಹೇಳ್ಕೊಂಡಿದ್ಯಾ? ಇವಾಗ ನನ್ನ ಮದುವೆ ಫಿಕ್ಸ್ ಆಯಿತು ಅಂತ ಹೇಳಿ ಇವಾಗ ನನಗೆ ಪ್ರೀತಿದ ಬಂದು ಪ್ರಪೋಸ್ ಮಾಡ್ತಾ ಇದೀಯಾ? ಸಾರಿ, ನನಗಿವಾಗ ನಿನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನೋಡಮ್ಮ, ನೀನಿಲ್ದೆ ನನ್ನ ಕೈಯಲ್ಲಿ ಇರೋಕ್ಕಾಗಲ್ಲ. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಇದನ್ನ ಅವಾಗಿಂದ ನಿನಗೆ ಫಸ್ಟ್ ಇಂದ ಹೇಳಬೇಕು ಹೇಳಬೇಕು ಅಂತ ಬರ್ತಾ ಇದ್ದೆ. ಬಟ್ ನಿನ್ ಮುಂದೆ ಬಂದ ತಕ್ಷಣ ನನಗೆ ಭಯ ಆಗ್ತಾ ಇತ್ತು. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಪ್ರೀತಿನ ಒಪ್ಕೋ. ನೀನೇನಾದ್ರೂ ಒಪ್ಕೊಳ್ಳಿಲ್ಲ ಅಂದ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ನಂಗೆ ಸಾಯ್ಬೇಕು ಅಂತ ಅನ್ಸುತ್ತೆ ಅಮ್ಮ. ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಗೊತ್ತಾ? I love you Amogh, I love you so much. ನನ್ನ ಪ್ರೀತಿನ ಒಪ್ಕೋ ಪ್ಲೀಸ್.
ಸ್ವೀಟಿ, ನಿನ್ನ ಪ್ರೀತಿನ ಒಪ್ಕೋಬೋದಾಗಿತ್ತು, ಬಟ್ ನನಗೆ 2 ಡೇಸಲ್ಲಿ ಮ್ಯಾರೇಜ್ ಇದೆ. ನಾನು ಇವಾಗ ಮದುವೆ ಆಗೋದು ಬಿಟ್ಟು ನಿನ್ನ ಪ್ರೀತಿ ಮಾಡ್ತಾ ಕುಂದ್ರಕ್ಕಾಗತ್ತಾ? ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೋ. ನಾನು ನಿನ್ಗೆ ಹೇಗೆ ಅರ್ಥ ಮಾಡಿಸ್ಲಿ?
Hi sweetie, hi Amogh.
Oh hi ಜನ, ಹೇಗಿದೆಯಾ? ಆರಾಮ?
ಹಾಂ, ನಾನು ಆರಾಮ. ಓ, ಏನು ಇಲ್ಲಿ ಪ್ರಪೋಸಿಂಗ್ ನಡೀತಾ ಇದೆಯಾ? ನಾನು ಡಿಸ್ಟರ್ಬ್ ಮಾಡಿದ್ನಾ? ಸಾರಿ.
ನನ್ನ ಮನಸ್ಸಲ್ಲಿ ಇದ್ದ ಹುಡುಗಿ, ನನ್ನ ಕನಸಲ್ಲಿ ಇದ್ದ ಹುಡುಗಿ ನನ್ನ ಎದುರುಗಡೆ ಬಂದಿದ್ದಾಳೆ. ನಾನು ಈಕಿಗೆ ಪ್ರಪೋಸ್ ಮಾಡ್ಬೇಕು ಅನ್ಕೊಂಡ್ರೆ ಈಕೆ ಬಂದು ನನಗೆ ಪ್ರಪೋಸ್ ಮಾಡತ್ತಾಳ. ಛೇ, ನೋಡಿದ್ರೆ ಅಲ್ಲೊಂದು ಹುಡುಗಿ. ಅಪ್ಪಾ ದೇವ್ರೇ, ಏನಪ್ಪ ಮಾಡಲಿ ಹುಡುಗಿರ ಮಧ್ಯೆ. ಜಾನು ನೋಡು, ಸ್ವೀಟಿ ನನಗೆ ಪ್ರಪೋಸ್ ಮಾಡ್ತಾ ಇದ್ದಾಳೆ, ನಾನು ಆಕಿ ಪ್ರಪೋಸ್ನೆಲ್ಲ ಒಪ್ಕೋಬೇಕಂತ. ಅಲ್ಲ ಜಾನು, 2 ಡೇಸಲ್ಲಿ ನನ್ನ ಮ್ಯಾರೇಜ್ ಇದೆ. ಸೊ ಅದು ಗೊತ್ತಿದ್ದು ನನಗೆ ಇವಾಗ ಪ್ರಪೋಸ್ ಮಾಡೋದಕ್ಕೆ ಬಂದಿದ್ದಾಳೆ. ನಾನು ಹೆಂಗೆ ಒಪ್ಕೊಳ್ಳಿ, ನೀನು ಹೇಳು.
ಏನು ಹೇಳ್ತಾ ಇದೀಯ ಅಮ್ಮ? 2 ಡೇಸಲ್ಲಿ ನಿನ್ನ ಮ್ಯಾರೇಜಾ? ನನಗೊಂದು ಮಾತು ಹೇಳಿಲ್ಲ. ಯಾಕಮ್ಮ ಈ ರೀತಿ ಮಾಡಿದೆ?
ಅಯ್ಯೋ, ಏನು ಮಾಡಲಿ ಜಾನು, ಯಾರಿಗೂ ಹೇಳೋಕ್ಕೂ ಆಗ್ತಾಯಿಲ್ಲ, ಯಾರಿಗೂ ಬಿಡೋಕ್ಕೂ ಆಗ್ತಾಯಿಲ್ಲ. ನಮ್ಮಮ್ಮ ನಿಂಗೆ ಗೊತ್ತಲ್ವಾ, ತುಂಬ ಹಠಮಾರಿ ನಮ್ಮಮ್ಮ. ಆಗಬೇಕಂದಿರೋದು ಆಗಲೇಬೇಕು, ಆಗೋವರೆಗೂ ಬಿಡಂಗೆ ಇಲ್ಲ. ಇವಾಗ ನೋಡು, ಸಡನ್ನಾಗಿ ಇಬ್ಬರದು ನಂದು ಮತ್ತು ಅಮ್ಮಂದು ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ನಂದು ನನ್ನ ತಂಗಿದು. ಇವಾಗ ಮದುವೆ 2 ಡೇಸಲ್ಲಿದೆ. ಇವಾಗ ನೋಡಿದ್ರೆ ಇವಳು ಲವ್ ಪ್ರಪೋಸು. ನನ್ನ ಮನಸ್ಸಲ್ಲಿರೋ ಹುಡುಗಿನೇ ಬೇರೆ, ಇಲ್ಲಿ ಪ್ರಪೋಸ್ ಮಾಡ್ತಿರೋ ಹುಡುಗಿನೇ ಬೇರೆ, ಮದುವೆ ಆಗ್ತಿರೋ ಹುಡುಗಿನೇ ಬೇರೆ. ಏನು ಮಾಡಬೇಕು ಅಂತ ಒಂದು ಗೊತ್ತಾಗ್ತಾ ಇಲ್ಲ ಜನ ನನಗೆ.
ಹಾಗಾದರೆ ನಿನ್ನ ಮನಸ್ಸಲ್ಲೂ ಒಂದು ಹುಡುಗಿ ಇದ್ದಾಳ? ಯಾರ ಹುಡುಗಿ, ಯಾರ ಅದೃಷ್ಟವಂತೆ? ಆದರೆ ಸ್ವೀಟಿ ನಿಂಗೆ ಪ್ರಪೋಸ್ ಮಾಡ್ತಾ ಇದ್ದಾಳೆ, ಆದರೆ ನಿಮ್ಮ ಅತ್ತೆ ಮಗಳನ್ನ ಮದುವೆ ಆಗ್ತಾ ಇದೀಯಾ? ಇದರಲ್ಲಿ ನಿನ್ನ ಕೈ ಹಿಡಿಯೋದು ಯಾರನ್ನ, ಕೈ ಬಿಡೋದು ಯಾರನ್ನ?
ನಾನು ಇವಾಗ ಅಂಕಿತಾನೇ ಮದುವೆ ಆಗಬೇಕು. ಯಾಕಂತಂದ್ರೆ ಅಂಕಿತಾ ನಾನು ಮದುವೆ ಆದ್ರೆ ಅಮ್ಮನ ಸಚಿನ್ ಮದುವೆ ಆಗ್ತಾನೆ. ಇಲ್ಲ ಅಂತಂದ್ರೆ ಈ ಕಡೆ ಯಾವ ಮದುವೆನೂ ನಡೆಯಂಗಿಲ್ಲ ಜಾನು. ಆ ರೀತಿ ಒಂದು ಇಕ್ಕಟ್ಟಿನಲ್ಲಿ ಸಿಕ್ಕಾಕ್ಸ್ಬಿಟ್ಟಿದ್ದಾಳೆ ನಮ್ಮಮ್ಮ. ಇವಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಸ್ವೀಟಿ ಬೇರೆ ಪ್ರಪೋಸ್ ಮಾಡೋಕೆ ಬಂದಿದ್ದಾಳೆ. ಟೆನ್ಷನಲ್ಲಿ ನಾನು ಒದ್ದಾಡ್ತಿರ್ಬೇಕಾದ್ರೆ ಇವಳೊಬ್ಳು.
ನೋಡಮ್ಮ, ನೀನು ಈ ರೀತಿ ಹೇಳ್ಬಾರ್ದು, ಹೇಳ್ಬೇಡ ಅಷ್ಟೇ. ನಾನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ಗೊತ್ತಾ ನಿನಗೆ? ನಾನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಾ ನಿನಗೆ? ನಿನ್ನ ಕಾಲೇಜಿಗೆ ಬಂದಾಗಿಂದ ಫಸ್ಟ್ ಡೇಯಿಂದನೂ ನಾನು ನಿನ್ನ ನೋಡಿದ್ದೀನಿ. ಫಸ್ಟ್ ಡೇನ ನಾನು ನಿಂಗೆ ಸ್ಮೈಲ್ ಕೊಟ್ಟಿದ್ದೀನಿ. ಅವತ್ತೇ ಹೇಳ್ದೆ ತಾನೇ, ಹಾಯ್, ಯಾವಾಗಲೂ ನೀವು ನನ್ನ ಜೊತೆನೇ ಕುಂದಿರ್ತೀರಾ ಅಂತ ಕೇಳ್ದೆ ತಾನೆ. ಆದರೆ ನೀನೇನಂದೆ, ನಗ್ನಗ್ತಾ ಅಯ್ಯೋ ಅದರಲ್ಲೇನು ಅಂತ ಅಂದೆ. ಆದರೆ ಇವಾಗ ನಡು ದಾರಿಲಿ ನನ್ನ ಕೈ ಬಿಟ್ಟು ಹೋಗೋದಕ್ಕೆ ನೋಡ್ತಾ ಇದೀಯಾ?
ಕ್ಲಾಸಲ್ಲಿ ನಿನ್ನ ಜೊತೆ ಕೂತ್ಕೋತೀನಿ ಅಂತ ಹೇಳಿರೋದು, ಆದರೆ ಲೈಫ್ ಲಾಂಗ್ ನಿನ್ನ ಜೊತೆಗೆ ನಾನು ಇರಬೇಕು ಅಂತ ಏನು ಹೇಳಿಲ್ವಲ್ಲ. ಕ್ಲಾಸಲ್ಲಿ ಕುಂದಿರ್ತೀನಿ ಅಂತ ಹೇಳಿದೆ. ನೀನೇನು ಕೇಳಿದೆ? ಲೈಫ್ ಲಾಂಗ್ ನನ್ನ ಜೊತೆ ನನ್ನ ಜೀವನದಲ್ಲಿ ನೀನು ಇರ್ತೀಯ ಅಂತ ಕೇಳಿದ್ಯಾ? ಇಲ್ಲ ಅಲ್ವಾ? ನೀನು ಕೇಳಿರೋದೇನು, ಯಾವಾಗಲೂ ನನ್ನ ಜೊತೆ ಕುಂದಿರ್ತೀಯ ಅಂತ ಕೇಳಿದೆ. ಸೊ ಅದರಲ್ಲೇನು ಕುಂದ್ರೋದ್ರಲ್ಲಿ ಎಲ್ಲಾದರೂ ಕುಂದ್ರೋದ್ರಲ್ಲಿ ಕರೆ ಅಲ್ವಾ, ಹಾಗಾಗಿ ಅಲ್ಲೇ ಕುಂದಿರ್ತೀನಿ ಅಂತ ಅಂದೆ. ಅದನ್ನು ಬಿಟ್ಟು ನಾನೇನಾದರೂ ನಿನ್ನ ಜೊತೆ ಲೈಫ್ ಲಾಂಗ್ ನಿನ್ನ ಜೊತೆ ಜರ್ನಿ ಮಾಡ್ತೀನಿ ಅಂತ ಹೇಳಿದ್ನಾ? ಇಲ್ಲ ಅಲ್ವಾ? ನೀನು ಯಾಕೆ ಆ ರೀತಿ ತಿಳ್ಕೊಂಡೆ?
ಅಮ್ಮ, ನೀನು ಈ ರೀತಿ ಮಾತಾಡಬೇಡ ಅಮ್ಮ, ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ನೀವಿಬ್ರು ಮಾತಾಡಿ, ನಾನು ಸೈಡಲ್ಲಿ ಇರ್ತೀನಿ.
ಅಯ್ಯೋ ಜಾನು, ನಿಂತ್ಕೋ. ನೀನು ಎಲ್ಲಿಗೆ ಹೋಗ್ತಾ ಇದೀಯಾ? ಇಲ್ಲೇ ಇರು, ಪರವಾಗಿಲ್ಲ. ನಾವೇನಿಬ್ರು ಲವರ್ಸಾ? ನಾನು ಅವಳ ಪ್ರಪೋಸಲೆಲ್ಲ ಇನ್ನೂ ಒಪ್ಕೊಂಡೇ ಇಲ್ಲ. ಅಂಥದ್ರಲ್ಲಿ ನೀನು ಎಲ್ಲಿಗೆ ಹೋಗ್ತಿದೀಯಾ? ನನ್ನ ಮನಸ್ಸಲ್ಲಿರೋ ಹುಡುಗಿ ಹೆಸರು ಕೇಳಲ್ವಾ ನೀನು?